ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜೂನ್ ಮೂರರಂದು ನಡೆಯಲಿರುವ ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಮರಿತಿಬ್ಬೇಗೌಡರ ಗೆಲುವು ನಿಶ್ಚಿತ ಎಂದು ವರುಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ವಿಶ್ವಾಸ ವ್ಯಕ್ತಪಡಿಸಿದರು. ಅವರು ಇಂದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ, ಮಲ್ಲುಪುರ, ದಾಸನೂರು, ಕಾರ್ಯ ಎಸ್ ಹೊಸಕೋಟೆ, ತಗಡೂರು, ಸುತ್ತೂರು ಗ್ರಾಮಗಳ ಪ್ರೌಢಶಾಲೆಯ ಶಿಕ್ಷಕ ಮತದಾರರನ್ನು ಭೇಟಿ ಮಾಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ಮರಿತಿಬ್ಬೇಗೌಡರು ಮೂರು ಬಾರಿ ಗೆಲುವನ್ನು ಸಾಧಿಸಿ ಈ ಕ್ಷೇತ್ರದಲ್ಲಿ ಅನುಭವ ಹೊಂದಿದ್ದಾರೆ. ಶಿಕ್ಷಕರ ಕಷ್ಟ ಸುಖಗಳ ಬಗ್ಗೆ ಅವರಿಗೆ ಅರಿವಿದ್ದು, ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಹಲವು ಬಾರಿ ಸರ್ಕಾರದ ಗಮನಕ್ಕೆ ತಂದು ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ. ಆದ್ದರಿಂದ ಈ ಬಾರಿಯ ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಮರಿತಿಬ್ಬೇಗೌಡರನ್ನು ಗೆಲ್ಲಿಸಿ ಮತ್ತೊಮ್ಮೆ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಶಿಕ್ಷಕ ಮತದಾರರಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಮನವಿ ಮಾಡಿದರು.
ಒಂದೊಂದು ದಿನ ಒಂದೊಂದು ನಿರ್ಧಾರಗಳು ಆಗ್ತಾ ಇದೆ. ಈಗಂತಲ್ಲ, ಒಂದು ಏಳೆಂಟು ವರ್ಷದಿಂದ ಹಿಂಗೆ ಆಗಿದೆ. ನಾವು ನೀವು ಓದ್ತಿದ್ದಾಗ ಇದ್ದಂಥ ಸಿಂಪಲ್ ಅಷ್ಟು ಅಥವಾ ಪ್ರೈವೇಟ್ ಸ್ಕೂಲಲ್ಲಿ ಇರುವಂಥ ಸಿಂಪಲ್ ವಾತಾವರಣ ಇಲ್ಲ. ಮೂರು ಪ್ರೋಗ್ರಾಮ್ ಬರುತ್ತೆ, ಒಂದೊಂದು ಪ್ರೋಗ್ರಾಮ್ಗೂ ಮಕ್ಕಳನ್ನ ನಾವು ತರಗತಿಯಿಂದ ಆಚೆ ಕರ್ಕೊಂಡು ಹೋಗ್ಬೇಕು. ಎಕ್ಸಾಮ್ಸ್ ಬರ್ತಾ ಇದೆ, ಒಂದ್ಸತಿ ಪಬ್ಲಿಕ್ ಎಕ್ಸಾಮ್ ಇದೆ. ಈ ಥರದ್ದು ಒಂದ ಒಂದು ನಾಲ್ಕು ವರ್ಷ ಐದು ವರ್ಷ ಒಂದೇ ಥರ ವಾತಾವರಣ ಇರೋಕ್ಕಾದ್ರೆ ಎಲ್ಲ ಮಕ್ಕಳಿಗೂ ಅನುಕೂಲ ಆಗುತ್ತೆ. ಒಂದು ಎರಡನೇದು ಪ್ರಮೋಷನ್. ಒಂದು ಹದಿನೇಳು ಹದಿನಾರು ಹದಿನೆಂಟು ವರ್ಷದಿಂದ ಪ್ರಮೋಷನ್ಗಳಾಗಿಲ್ಲ. ನಾನು M S C B Ed ಹದಿನೆಂಟು ವರ್ಷ ಆಯ್ತು ಈ ಶಾಲೆಗೆ ಬಂದು, ಈ ಶಾಲೆ ಉದ್ಘಾಟನೆ ಆಗಿಲ್ಲ, ಪ್ರಮೋಷನ್ ಮಂಜೂರು ಮಾಡಿಕೊಡ್ಬೇಕು. ಹಾಗೆ ಈ ಶಾಲೆ ಬಗ್ಗೆ ಶೌಚಾಲಯ ಕೊಠಡಿ ಸಣ್ಣ ಪುಟ್ಟದ ಒಂದು ತಮ್ಮ ಗಮನಕ್ಕೆ ತರಬೇಕು ಅಂತ ಎಲ್ಲ ಮಾಡ್ಕೊಟ್ಟಿದ್ದಾರೆ. ತಮ್ಮ ತಂದೆಯವರಿದ್ದಾಗ ಬಿಲ್ಡಿಂಗ್ ಆಗಿದ್ದು, ಅವರಿದ್ದ ಅವರು ಶಾಸಕರಿದ್ದಾಗಲೇನು ಗುಡಿಸಲಿದ್ದಾಗಲೂ
ಇಲ್ಲ ಸರ್, ನಾವು ನಿಜವಾಗಿ ಗುಡಿಸ್ಲಲ್ಲಿದ್ವಿ. ಸಾಹೇಬ್ರು ಬಂದೇ ನಮ್ಗೆ ಬಿಲ್ಡಿಂಗ್ ಆಗಿರೋದು ಸರ್.
ಮತ್ತೆ ಸಿ ಎಸ್ ಆರ್ ಆಕ್ಟಿವಿಟಿ
ಟಾಯ್ಲೆಟ್ ಫೆಸಿಲಿಟಿ ಮೇನ್ ಸರ್, ಮಕ್ಕಳ ಸಂಖ್ಯೆ ಜಾಸ್ತಿ.
ಹಾಗೆ ಕಾಲೇಜ್ ಸ್ಯಾಂಕ್ಷನ್ ಅಂತ ಆಗಿದೆ, ನೀವೇ ಮಾತಾಡಿದ್ರಿ ವಿಧಾನಸಭೆಯಲ್ಲಿ ಮಾತಾಡಿದ್ರಿ ಲಾಸ್ಟ್ ಟೈಮ್. ಸ್ಯಾಂಕ್ಷನ್ ಆಗಿದೆ, ಬಟ್ ಸ್ಯಾಂಕ್ಷನ್ ಸ್ಟೂಡೆಂಟ್ಸ್ ಅಂದ್ರೆ ಬಿಲ್ಡಿಂಗ್ ಇಲ್ಲ, ರೂಮ್ಸ್ ಇಲ್ಲ, ಶೌಚಾಲಯ ಇಮಿಡಿಯೇಟ್.
ಖಂಡಿತ
ನೀವು ಎಲ್ಲೇ ಮಾಡಿದ್ರು ಬಲ್ಕಂಡ್ ತೆರೀ ಸರ್. ಇದು ಮೊದಲು ಒಂದು ಮಸಾಣ ಒಂದು ಒಂದು ಮಸಾಣ ನಮ್ಮೂರು.
ಮಾಡ್ತಾ ಇದ್ದಾರೆ. ಮರಿತಿಬ್ಬೇಗೌಡರು ಇಷ್ಟು ವರ್ಷಗಳು ಕೂಡ ಶಿಕ್ಷಕ ಕೆಲಸ ಮಾಡೋದ್ರಿಂದ ಬಹಳ ಅನುಭವ ಇರೋರು. ಈಗಾಗಲೇ ನಿಮ್ಗೆ ಎಷ್ಟು ನಿಮ್ಮೆಲ್ಲ ಕಷ್ಟ ಸುಖಗಳಿಗೆ ಅವರು ಸ್ಪಂದನೆ ಮಾಡಿದ್ದಾರೆ. ಈಗ ಮತ್ತೆ ನಾಲ್ಕನೇ ಬಾರಿ ನೀವು ಅವ್ರನ್ನ ಗೆಲ್ಲಿಸ್ಕೊಟ್ರೆ ಖಂಡಿತ ಆ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಅವರು ಆ, ಸೂಕ್ತ ಪರಿಹಾರನ ಒದಗಿಸ್ಕೊಡುವಂತೆ ಕೆಲಸ ಮಾಡ್ತಾರೆ. ಮತ್ತೆ ನಿಮ್ಗೆ ಗೊತ್ತಿರೋ ಹಾಗೆ ಆ, ಇದು ಮೈಸೂರು ವಿಭಾಗಕ್ಕೆ ನಡ್ತಿರುವಂಥ ಚುನಾವಣೆ ಮರಿತಿಬ್ಬೇಗೌಡರು ಕೂಡ ಮೈಸೂರು ಜಿಲ್ಲೆಯವರು. ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಕೂಡ ಮೈಸೂರು ಜಿಲ್ಲೆಯವರು. ಸೊ ಇಬ್ಬರು ಒಂದೇ ಜಿಲ್ಲೆಯವರಾಗಿರೋದ್ರಿಂದ ಮರಿತಿಬ್ಬೇಗೌಡರಿಗೆ ತಂದೆಯವ್ರ ಜೊತೆ ಬಹಳಷ್ಟು ಚೆನ್ನಾಗಿ ನಿಕಟ ಸಂಪರ್ಕ ಇದೆ. ನೀವೇನಾದ್ರೂ ಅವ್ರನ್ನ ಗೆಲ್ಲಿಸ್ಕೊಟ್ರೆ ನೇರವಾಗಿ ಅವ್ರ ಮುಖ್ಯಮಂತ್ರಿಗಳಿಗೆ ನಿಮ್ಮ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋಗಿ ಅದನ್ನ ಬಗೆಹರಿಸ್ಕೊಳ್ಳೋಕೆ ಬೇಗ ಸಾಧ್ಯ ಆಗುತ್ತೆ. ಆ, ಮತ್ತೆ ಈ ಶಿಕ್ಷಕರೆಲ್ಲ ಈ ಬಾರಿ ನಮ್ಮ ರಾಜ್ಯದಲ್ಲಿ ಒ ಪಿ ಎಸ್ ಸ್ಕೀಮ್ನ ಮತ್ತೆ ಜಾರಿಗೆ ತರಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದೀರಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಆ, ರಾಷ್ಟ್ರೀಯ ಕಾಂಗ್ರೆಸ್ ಇರ್ಬೋದು ಅಥವಾ ರಾಜ್ಯದಲ್ಲಿ ಇರ್ಬೋದು, ನಾವು ನಮ್ಮ ಪ್ರಣಾಳಿಕೆಯಲ್ಲೇ ನಾವು ಒ ಪಿ ಎಸ್ ಸ್ಕೀಮ್ನ ಮತ್ತೆ ಜಾರಿಗೆ ತರಿಸ್ಕೊಡ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ದೀವಿ. ಹಾಗಾಗಿ ಈ ಬಾರಿ ನಮ್ಮ ಅಭ್ಯರ್ಥಿ ಗೆಲ್ಲಿಸ್ಕೊಟ್ರೆ ಖಂಡಿತ ನಾವು ಕೂಡ ನಿಮ್ಮ ಜೊತೆ ಕೈಜೋಡಿಸಿ ಆ ಒ ಪಿ ಎಸ್ ಸ್ಕೀಮ್ನ ಜಾರಿಗೆ ತರುವಂಥ ಕೆಲಸ ಖಂಡಿತ ಮಾಡ್ತೇವೆ. ಇವೆಲ್ಲ ಕಾರಣಗಳಿಗೋಸ್ಕರ ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂತ ಮರಿತಿಬ್ಬೇಗೌಡರಿಗೆ ಕ್ರಮ ಸಂಖ್ಯೆ ಒಂದಕ್ಕೆ ತಮ್ಮ ಅತ್ಯಮೂಲ್ಯವಾದ ಮತ ಕೊಡಬೇಕು ಅಂತ ಹೇಳಿ ನಮ್ಮೆಲ್ಲ ಶಿಕ್ಷಕ ಮಿತ್ರರಲ್ಲಿ ನಾನು ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮತ್ತೆ ನಿಮ್ಗೆ ಗೊತ್ತಿದೆ ಇದು, ಅದಕ್ಕೆ ಅನ್ಯತಾ ಭಾವಿಸಬೇಡಿ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈ ಸರಿ ನಮ್ಮ ಶಿಕ್ಷಕರ ಆ, ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳು ಬಂದು ಮರಿತಿಬ್ಬೇಗೌಡರು. ಮರಿತಿಬ್ಬೇಗೌಡರು ನಿಮಗೆಲ್ಲ ಪರಿಚಿತರು. ಯಾಕೆಂತಂದ್ರೆ ಕಳೆದ ಮೂರು ಸಾರಿ ಅವರು ಗೆದ್ದಿದ್ದಾರೆ, ಈಗ ನಾಲ್ಕನೇ ಬಾರಿ ನಿಂತ್ಕೊಂಡಿದ್ದಾರೆ ಚುನಾವಣೆಗೆ. ಈ ಹಿಂದೆಲ್ಲ ನೀವು ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ದಯವಿಟ್ಟು ಈ ಬಾರಿ ಮತ್ತೊಮ್ಮೆ ಮರಿತಿಬ್ಬೇಗೌಡರಿಗೆ ನೀವೆಲ್ಲ ಆಶೀರ್ವಾದ ಮಾಡಿ ನಿಮ್ಮ ಅತ್ಯಮೂಲ್ಯವಾದ ಮತಗಳು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಕಾಂಗ್ರೆಸ್ ಪಕ್ಷ ಈ ಬಾರಿ ಅಧಿಕಾರದಲ್ಲಿದೆ. ಖಂಡಿತ ಟೀಚರ್ಸ್, ಶಿಕ್ಷಕರಿಗೆ ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನಮ್ಮ ಪಕ್ಷದ ಅಭ್ಯರ್ಥಿನೇ ಗೆಲ್ಲಿಸ್ಕೊಟ್ರೆ, ಆಳೋ ಪಕ್ಷ ಇರೋದ್ರಿಂದ ಖಂಡಿತ ನಿಮ್ಗೆ ಏನೇ ಸಮಸ್ಯೆಗಳಾದ್ರೂ ನಾವು ಮುಖ್ಯಮಂತ್ರಿ ಹೇಳಿ ಮರಿತಿಬ್ಬೇಗೌಡರ ಮೂಲಕ ಮತ್ತು ನಾನು ಕೂಡ ಇದೇ ಕ್ಷೇತ್ರದಲ್ಲಿರೋದ್ರಿಂದ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಖಂಡಿತ ಹೇಳಿ ಅದನ್ನು ಪರಿಹರಿಸೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಅಂತಂದ್ರೆ ಎನ್ ಪಿ ಎಸ್ ಹೋರಾಟದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ಶಿಕ್ಷಕರೆಲ್ಲ ಮಾಡ್ತಿದ್ದೀವಿ. ಮತ್ತೆ ನಮ್ಮ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೇ ನಾವು ಆ, ಇದು ನ್ಯೂ ಪೆನ್ಷನ್ ಸ್ಕೀಮ್ ಏನಿದೆ ಮತ್ತೆ ಒ ಪಿ ಎಸ್ ಹಳೆ ಪೆನ್ಷನ್ ಸ್ಕೀಮ್ ತಂದ್ಕೊಡ್ತೀವಿ, ಮರು ಜಾರಿ ಮಾಡ್ತೀವಿ ಅಂತ ಹೇಳಿ ಪ್ರಣಾಳಿಕೆ ನಾನು ನಿಮಗೆ ಭರವಸೆ ಕೊಡ್ತೇನೆ. ಸೊ ಹಾಗಾಗಿ ಯಾವ ಒಂದು ಭರವಸೆ ಕೂಡ ನಾವು ಖಂಡಿತ ಕೊಡ್ತೀವಿ. ಹಾಗಾಗಿ ಎಲ್ಲ ಕಾರಣಗಳಿಗೋಸ್ಕರ ದಯವಿಟ್ಟು ಅಭ್ಯರ್ಥಿಗಳಿಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು. ನಿಮ್ಮ ಮತಗಳ ಸೋಮವಾರ ಆ, ವಿಧಾನ ಪರಿಷತ್ ಸ್ಥಾನಗಳಿಗೆ ಚುನಾವಣೆ ನಡೀತದೆ. ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಈ ಡಿವಿಷನ್ ಇಂದ ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆ ಮತ್ತೆ ಹಾಸನ, ಈ ನಾಲ್ಕು ಜಿಲ್ಲೆಗಳಿಂದ ನಮ್ಮ ಅಭ್ಯರ್ಥಿ ಬಂದು ಮರಿತಿಬ್ಬೇಗೌಡರು. ಮರಿತಿಬ್ಬೇಗೌಡರು ಈಗಾಗಲೇ ಮೂರು ಸರಿ ಎಂ ಎಲ್ ಸಿ ಆಗಿದ್ದಾರೆ ಆ, ಶಿಕ್ಷಕರ ಕ್ಷೇತ್ರದಿಂದ.
ಈ ಕಡೆ ಬಾ ರಾಜು, ಈ ಕಡೆ ಬಾ, ಈ ಕಡೆ ಬಾ.
ಈಗ ಮತ್ತೊಮ್ಮೆ ಅಭ್ಯರ್ಥಿಯಾಗಿ ಆ, ನಿಮ್ಮ ಬಳಿ ಓಟನ್ನ ಕೇಳ್ತಿದ್ದೀವಿ. ಅವ್ರ ಪರವಾಗಿ ನಾವೆಲ್ಲ ಪ್ರಚಾರ ಮಾಡಿ ಬಂದಿದ್ದೀವಿ. ಗೊತ್ತಿರೋ ಹಾಗೆ ಮರಿತಿಬ್ಬೇಗೌಡರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಶಿಕ್ಷಕರ ಒಂದು ಕ್ಷೇತ್ರದಲ್ಲಿ ಹಲವಾರು ಬಾರಿ ಅವ್ರು ಗೆದ್ದಿರೋದ್ರಿಂದ ಎಲ್ಲ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಮತ್ತೊಮ್ಮೆ ಅವ್ರಿಗೆ ನೀವು ಆಯ್ಕೆ ಮಾಡಿಕೊಂಡ್ರೆ ಖಂಡಿತ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ, ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹರಿಸ್ಕೊಡ್ತಾರೆ. ಮತ್ತೆ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರ ಈಗ ತಾನೇ ಅತಿಥಿ ಉಪನ್ಯಾಸಕರು ಅವರೆಲ್ಲ ನಾವು ಆ, ವೇತನ ಜಾಸ್ತಿ ಮಾಡ್ಕೊಟ್ಟಿದ್ದೀವಿ. ಮತ್ತೆ ನಮ್ಮ ಶಿಕ್ಷಕರೆಲ್ಲ ಏನು ಹೋರಾಟ ಮಾಡ್ತಾರೆ ಅಂತಂದ್ರೆ, ಆ, ಈ ಹಳೆ ಪೆನ್ಷನ್ ಸ್ಕೀಮ್ ಮತ್ತೆ ತರಬೇಕು ಅಂತ ಹೇಳಿ ಕೂಡ ನಾವೆಲ್ಲ ಹೋರಾಟ ಮಾಡ್ತಿದ್ದೀವಿ. ಗೊತ್ತಿರೋಂಗೆ ನಮ್ಮ ಕಾಂಗ್ರೆಸ್ ಪಕ್ಷ ಅದಕ್ಕೆ ಬಹಳ ಬದ್ಧವಾಗಿದೆ. ನಮ್ಮ ಪ್ರಣಾಳಿಕೆಯನ್ನೇ ಒ ಪಿ ಎಸ್ ಸ್ಕೀಮ್ನ ಮತ್ತೆ ಮರುಜಾರಿ ಮಾಡ್ತೀನಿ ಅಂತ ಹೇಳಿ ನಾವು ಭರವಸೆ ಕೊಟ್ಟಿದ್ದೀವಿ. ಜೊತೆಗೆ ಇವತ್ತು ಕರ್ನಾಟಕದಲ್ಲೂ ಕೂಡ ನಮ್ಮ ಆಡಳಿತ ಪಕ್ಷ ಅಂತಂದ್ರೆ ಕಾಂಗ್ರೆಸ್ ಪಕ್ಷನೇ ಇದೆ. ಹಾಗಾಗಿ ಆಡಳಿತ ಪಕ್ಷಕ್ಕೆ ನೀವು ವೋಟ್ ಹಾಕಿ ಗೆಲ್ಲಿಸ್ಬಿಟ್ರೆ, ಆ, ನಮ್ಮ ಶಾಸಕರು ಅವರು ಮುಖ್ಯಮಂತ್ರಿಗಳ ಹತ್ರ ನೇರವಾಗಿ ಹೋಗಿ ನಿಮ್ದು ಏನೇ ಸಮಸ್ಯೆಗಳಿದ್ರು ಅದನ್ನ ತಿಳಿಸಿ ಅದನ್ನ ಪರಿಹಾರ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಕಾರಣದಿಂದ ದಯವಿಟ್ಟು ನಮ್ಮ ಶಿಕ್ಷಕರು, ಎಲ್ಲ ನೂರಾರು ಶಿಕ್ಷಕರು ನಮ್ಮ ಅಭ್ಯರ್ಥಿಯಾದಂಥ ಮರಿತಿಬ್ಬೇಗೌಡರಿಗೆ ವೋಟ್ ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರೂ ಕೂಡ ಕಳಕಳಿಯನ್ನು ಮಾಡ್ತೀನಿ. ಮೂರು ಬಾರಿ ಅವರು ಶಿಕ್ಷಣ ಕ್ಷೇತ್ರದಿಂದ ವಿಧಾನ ಪರಿಷತ್ಗೆ ಆಯ್ಕೆ ಆಗಿದ್ದಾರೆ. ಈ ಬಾರಿ ಕೂಡ ಖಂಡಿತ ಅವರು ಗೆಲ್ತಾರೆ.
ಎಲ್ಲ ಎಲ್ಲ ಅಲ್ಲೇ ಅಲ್ಲೇ ಒಂದು ಕಡೆ ಒಂದು ಕಡೆ ಇದು ಮಾಡು.
ಮತ್ತು ಶಿಕ್ಷಕರ ಹಲವಾರು ಬೇಡಿಕೆಗಳಿಗೆ ಹೋರಾಟ ಮಾಡ್ತಿದ್ದಾರೆ, ಒ ಪಿ ಎಸ್ ಸೇರಿದಂತೆ. ಒ ಪಿ ಎಸ್ನ ನಾವು ಜಾರಿಗೊಳಿಸುವಂಥ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲೇ ತಿಳಿಸಿದೆ. ಹಾಗಾಗಿ ಶಿಕ್ಷಕರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರ ಬೇಡಿಕೆಗಳನ್ನು ಈಡೇರಿಸ್ಕೊಡೋ ಭರವಸೆ ಕೊಟ್ಟು ನಮಗೇನೆ ಓಟ್ ಹಾಕ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗೆ ಮರಿತಿಬ್ಬೇಗೌಡರು ಗೆಲ್ತಾರೆ.
ಸರ್, ವಾಮಾಚಾರ ಮಾಡ್ತಾರೆ, ಅದ್ರ ಬಗ್ಗೆ ಏನು ಸರ್?
ಅದನ್ನೆಲ್ಲ ಯಾರು ನಂಬ್ತಾರೆ?
ಅಣ್ಣ, ಅದೊಂದು ನೋಡಿ ಕೊಟ್ಟಿದ್ದೀನಿ ನೋಡಿ ಅಣ್ಣ ಅದು ಅಣ್ಣ.